ಬಿಜೆಪಿಗೆ ಸ್ಪಷ್ಟ ನಿಲುವಿಲ್ಲ, ಸುಳ್ಳು ಅಪಪ್ರಚಾರವೇ ಅವರ ಕಾರ್ಯ, ಸಿಎಂ ಸಿದ್ದರಾಮಯ್ಯ ಹೇಳಿಕೆ. ಹೌದು, ಬಿಜೆಪಿಗೆ ಸ್ಪಷ್ಟ ನಿಲುವಿಲ್ಲ, ಸುಳ್ಳು ಅಪಪ್ರಚಾರವೇ ಅವರ ಕಾರ್ಯ. ರಾಜ್ಯದಲ್ಲಿ ಯಾವ ಕೆಲಸ ದುಡ್ಡಿಲ್ಲ ಅಂತೆ ನಿಲ್ಲಿಸಿದ್ದೇವೆ ಹೇಳಿ ಎಂದು ಸಿದ್ದರಾಮಯ್ಯ ಅವರು ಗುಡುಗಿದ್ರು. ಹೌದು, ಹುಬ್ಬಳ್ಳಿ ನಗರದ ವಿಮಾನ ನಿಲ್ದಾಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಆರ್ಥಿಕ ಸಂಕಷ್ಟ ಇಲ್ವೇ ಇಲ್ಲ, ಬಿಜೆಪಿಯವರು ಸುಳ್ಳು ಹೇಳ್ತಿದ್ದಾರೆ. ಬಿಜೆಪಿಯವರು ರಾಜ್ಯದಲ್ಲಿ ಗ್ಯಾರಂಟಿನ ವಿರೋಧಿಸ್ತಾರೆ, ಬೇರೆ ಕಡೆ ಅವರೇ ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ತಿದ್ದಾರೆ. ಇದು ಇಬ್ಬಗ್ಗಿ ನೀತಿ ಅಲ್ವಾ? ಬಜೆಟ್ನಲ್ಲಿ ಘೋಷಣೆ ಆದ ಯಾವ ಕೆಲಸ ನಿಂತಿವೆ ಅಂತ ಬಿಜೆಪಿಯವರು ಹೇಳ್ಬೇಕು ಅಂದು ಟಾಂಗ್ ನೀಡಿದ್ರು. ಇನ್ನು ನಾಳೆಯಿಂದ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ಆರಂಭವಾಗ್ತದೆ. ವಿಶೇಷವಾಗಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಬೇಕಂತ ಅಂದ್ಕೊಂಡಿದ್ದೇವೆ. 2 ವಾರ ಅಧಿವೇಶನ ನಡೀತದೆ. ವಿಶೇಷವಾಗಿ ಉತ್ತರ ಕರ್ನಾಟಕ ಸಮಸ್ಯೆಗಳ ಕುರಿತು ಚರ್ಚೆ ಮಾಡುವ ತೀರ್ಮಾನ ಮಾಡಿದ್ದೇವೆ ಅಂತ ತಿಳಿಸಿದ್ರು. ಇನ್ನ ಬಳ್ಳಾರಿಯಲ್ಲಿ ಬಾಣಂತಿಯರ ಸಾವು ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಬಾಣಂತಿಯರ ಸಾವು ಆಗಿರೋದು ನಿಜ. ಈಗಾಗಲೇ ಇದರ ಬಗ್ಗೆ ಸಭೆ ಮಾಡಿ ಕಳಪೆ ಔಷಧಿ ನೀಡಿದವರನ್ನ ಬ್ಲಾಕ್ ಲಿಸ್ಟ್ ಸೇರಿಸಲು ಹೇಳಿದ್ದೇವೆ. ಇದರ ಬಗ್ಗೆ ತನಿಖಾ ವರದಿ ನೀಡಲು ಕಮಿಟಿ ಮಾಡಿದ್ದೇನೆ. ವರದಿ ಬಂದ ಬಳಿಕ ಫರ್ದರ್ ಆಕ್ಷನ್ ತೆಗೆದುಕೊಳ್ತೇವೆ. ಕಳೆದ ದಿನ ಆರೋಗ್ಯ ಸಚಿವರು ಭೇಟಿ ಮಾಡಿದ್ದಾರೆ. ಸಚಿವರ ವರದಿ, ಕಮಿಟಿಯವರ ವರದಿನ ನೋಡಿ ಕ್ರಮ ಕೈಗೊಳ್ತೇನೆ. ಬಾಣಂತಿಯರ ಕುಟುಂಬಕ್ಕೆ 5 ಲಕ್ಷ ಪರಿಹಾರ ನೀಡ್ತೇವೆ. ರಾಜ್ಯ ಸರ್ಕಾರ ಕಳಪೆ ಔಷಧಿ ಖರೀದಿ ಮಾಡಿದೆ ಎಂಬ ಬಿಜೆಪಿ ಆರೋಪ ವಿಚಾರ. ಕೋವಿಡ್ ವೈರಸ್ ಬಂದ ಸಂದರ್ಭದಲ್ಲಿ ಕಳಪೆ ಔಷಧಿ ಬಿಜೆಪಿ ಖರೀದಿ ಮಾಡಿದೆ ಅಂತ Santosh, NKS TV4 news bureau, Hubballi.
ನಾಳೆಯಿಂದ ಅಧಿವೇಶನ ಇದೆ. ನಾಳೆ ಅಧಿವೇಶನ ಪ್ರಾರಂಭವಾಗಿ 2 ವಾರ ನಡಿಬೇಕು ಅಂತ ನಮ್ಮ ಉದ್ದೇಶ. ವಿಶೇಷವಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ. ನೋಡೋಣ, ಅವ್ರು ಏನು ಮತ್ತೆ ವಿರೋಧ ಪಕ್ಷದವರು ಯಾವ ವಿಚಾರ ಪ್ರಸ್ತಾಪ ಮಾಡ್ತಾರೆ ಅದ್ರ ಮೇಲೆ.
ಪ್ರತಿಪಕ್ಷಗಳು ಹಗರಣ ಆಮೇಲೆ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ, ಔಷಧಿಗಳನ್ನ ಕಳಪೆ ಮಟ್ಟದ ಖರೀದಿ ಮಾಡ್ತಾ ಇದ್ದಾರೆ, ಇವೆಲ್ಲ ವಿಷಯಗಳು ಚರ್ಚೆ ಆಗುವ ಸಾಧ್ಯತೆಗಳಿದ್ದಾವೆ. ಅವುಗಳನ್ನ ಯಾವ ರೀತಿಯಾಗಿ ಎದುರಿಸ್ತೀರಿ ಸರ್?
ಅರ್ಜಿ ಆಮೇಲೆ ಬಂದ್ ಚರ್ಚೆ ಮಾಡಲಿ, ಅದು ಉತ್ತರ ಮಾಡೋಣ. ಈಗ ಆರ್ಥಿಕ ಸಂಕಷ್ಟ ಅನ್ನೋದು ಇಲ್ವೇ ಇಲ್ಲ. ಅವ್ರು ಬಿಜೆಪಿಯವರು ಸುಳ್ಳು ಹೇಳ್ತಾ ಇದ್ದಾರೆ, ನೀವು ಸುಳ್ಳು ಅವ್ರಿಗೆ ಮಾತು ಕೇಳ್ಕೊಂಡು ನೀವು ಸುಳ್ಳು ಹೇಳ್ತಾ ಇದ್ದೀರಿ. ಅರ್ಥ ಆಯ್ತಾ? ನಮಗೆ ಆರ್ಥಿಕ ಸಂಕಷ್ಟ ಇಲ್ಲ. ನಾವು ಒಂದ್ ಕಡೆ ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ವಿರೋಧ ಮಾಡ್ತಾರೆ, ಇನ್ನೊಂದು ಕಡೆ ಅವರೇ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡ್ತಾರೆ. ಇದು ಇಬ್ಬಂದಿತನ ಅಲ್ವಾ?
ಇಬ್ಬಂದಿತನ ಅಲ್ವಾ? ಬಿಜೆಪಿಗೆ ಒಂದು ಸ್ಪಷ್ಟವಾದಂಥ ನಿಲುವಿಲ್ಲ ಅವರಿಗೆ. ಸುಳ್ಳು ಅಪಪ್ರಚಾರ ಮಾಡ್ತಾರೆ, ದುಡ್ಡಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಯಾವ ಕೆಲಸ ದುಡ್ಡಿದ್ದೇನೆ ನಿಂತಿದೆ ಅದನ್ನ ಹೇಳ್ಬೇಕಲ್ಲ. ಬಜೆಟ್ನಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಯಾವ ಕೆಲಸ ನಿಂತೋಗಿದೆ ಹೇಳಿ.
ಸರ್, ಈಗ ಅದು ಬಳ್ಳಾರಿ ಇನ್ಸಿಡೆಂಟ್ ಆದ್ಮೇಲೆ
ಬಳ್ಳಾರಿನಲ್ಲಿ ಆಗಿರೋದು ನಿಜ. ನಾನು ಮೀಟಿಂಗ್ ಮಾಡಿದ್ದೀನಿ. ಮೀಟಿಂಗ್ ಮಾಡಿ ಕಳಪೆ ಔಷಧಿ ಕೊಟ್ಟಿದ್ದಾರೆ ಅಂತೇಳಿ ಅವ್ರ ಮೇಲೆ ಯಾರು ಸಪ್ಲೈ ಮಾಡಿದ್ದಾರೆ ಅವ್ರ ಮೇಲೆ ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಹಾಕೋಕ್ಕೆ ಅಂತ ಹೇಳಿದ್ದೀನಿ. ಮತ್ತು ಅವ್ರ ಮೇಲೆ ಪ್ರಾಸಿಕ್ಯೂಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಮತ್ತು ಡ್ರಗ್ ಕಂಟ್ರೋಲರ್ ಇದ್ದಾರಲ್ಲ ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀನಿ. ಮತ್ತು ಒಂದು ಕಮಿಟಿ ಮಾಡಿದ್ದೀನಿ, ಡೆವಲಪ್ಮೆಂಟ್ ಕಮಿಷನ್ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಮಾಡಿದ್ದೀನಿ. ಕಮಿಟಿ ರಿಪೋರ್ಟ್ ಕೊಟ್ಟ ಮೇಲೆ will take further action, ಗೊತ್ತಾಯ್ತಾ? ಮತ್ತು ನಿನ್ನೆ ಮಿನಿಸ್ಟ್ರ್ ಹೋಗಿದ್ದಾರೆ. ನಿನ್ನೆ ಮಿನಿಸ್ಟ್ರ್ ಹೋಗಿದ್ದಾಗ ಅವರೆಲ್ಲ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟು ಎಲ್ಲ ನೋಡ್ಕೊಂಡು ಡೆವಲಪ್ಮೆಂಟ್ ಕಮಿಷನ್ರು ಕಮಿಟಿ ಮಾಡಿದ್ದೀವಲ್ಲ, ಅವರು ಕೊಡ್ತಕ್ಕಂಥ ರಿಪೋರ್ಟ್ ಅದ್ರ ಮೇಲೆ ಕ್ರಮ ತಗೊಳ್ತೀವಿ. See, most unfortunate, see pharmaceutical company ಅವರು ಕಳಪೆ ಔಷಧಿ, ಗುಣಮಟ್ಟದ ಕಳಪೆ ಔಷಧಿ ಮಾಡಿರ್ತಕ್ಕಂಥದ್ದು ಅದರಿಂದ ಸತ್ತಿದೆ ಅಂತ ಗೊತ್ತಾದರೆ will take action. ಮತ್ತು ನಾನು 2-2 ಲಕ್ಷ ಕೊಡಬೇಕು ಅಂತ ಮಾಡಿದ್ದೆ. 5 ಜನ ಬಾಣಂತಿಯರು ಸತ್ತಿದ್ದಾರೆ. 5 ಲಕ್ಷ ಕೊಡ್ತಾ ಇದ್ದೀವಿ ಪರಿಹಾರ.
ಸರ್, ಈಗ ಕೋವಿಡ್ ಹಗರಣ ಸ್ವತಃ ಅವ್ರ ಪಕ್ಷದವರೇ ಯತ್ನಾಳ್ ಅವರೇ ಹೇಳಿದ್ರು, ಕೋವಿಡ್ ಖರೀದಿ ಔಷಧ ಖರೀದಿಯಲ್ಲಿ ಹಗರಣ ನಡೆದಿದೆ ಅಂತ ಹೇಳಿ. ಈಗ ನಿಮ್ಮ ಮೇಲೂ ಕೂಡ ಅದೇ ರೀತಿಯಾಗಿ ಆರೋಪಗಳು ಬರ್ತಾ ಇದ್ದಾವೆ ಸರ್. ನಿಮ್ಮ ಸರ್ಕಾರದ ಮೇಲೆ ಬಿಜೆಪಿ ಅವರೇ ಆರೋಪ ಮಾಡ್ತಾ ಇದ್ದಾರೆ,
ಏನಂತ
ಕಳಪೆ ಮಟ್ಟದ ಔಷಧಿಗಳನ್ನ ಖರೀದಿ ಮಾಡಿದ್ದಾರೆ
ನಾನು ಆರ್ಡರ್ಸ್ ಮಾಡಿದ್ದೀನ? ನಾನು ಆರ್ಡರ್ಸ್ ಮಾಡಿದ್ದೇನೆ. ನಿಮಗೆ ಕೋವಿಡ್-19ನಲ್ಲಿ ಯಾರು ಮಾಡಿರೋದು? ಯಾರಪ್ಪ ಮಾಡಿರೋದು?
ಬಿಜೆಪಿ ಅವರೇ ಮಾಡಿ.
ಮತ್ತೆ
ಯತ್ನಾಳ್ ಅವ್ರ ವಿರುದ್ಧನೂ ಆರೋಪ ಮಾಡಿದ್ರು.
ಅವರು ಮಾಡಿದಾರಲ್ಲ. ನೋಡ್ರಿ, ಕಳಪೆ ಔಷಧಿಗಳನ್ನು ಪರ್ಚೇಸ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, 1ಕ್ಕೆ 10ರಷ್ಟು ಕೊಟ್ಟು ದುಡ್ಡು ಕೊಟ್ಟು ಕೊಂಡ್ಕೊಂಡಿದ್ದಾರೆ. ಟೆಂಡರ್ ಖರೀದಿನೇ ಮಾಡ್ಕೊಂಡಿದ್ದಾರೆ.
ಗೊತ್ತಾಯ್ತಾ? ಸೊ ಅದು concern minister, chief minister responsible ಅದು.
ಸರ್, ಈ ಮೀಸಲಾತಿಗಾಗಿ ನಾಡಿದ್ದು ಸರ್ ದೊಡ್ಡ ಹೋರಾಟ, ಟ್ರ್ಯಾಕ್ಟರ್ ರ್ಯಾಲಿ ಮಾಡ್ತಿದ್ದಾರೆ ಸರ್. ಪಂಚಮಸಾಲಿ ಜಯಮೂರ್ತಿ ಸ್ವಾಮೀಜಿ ಮೀಸಲಾತಿಗಾಗಿ ಹೋರಾಟ ಮಾಡ್ತಿದ್ದಾರೆ ಸರ್.
ನಾಳೆ
ಯಾವ ಮಾಡಿದ್ವಿ? ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ, ವಿರೋಧ ಮಾಡಲಿಕ್ಕೆ ನಮ್ದೇನು ವಿರೋಧ ಇಲ್ಲ. ನಮ್ಮ ಜೊತೆ ಮಾತಾಡಿದ್ರೆ ನಾವು ಅದಕ್ಕೆ ಸಮಂಜಸವಾದಂಥ ಉತ್ತರ ಕೊಡ್ತೀವಿ.
ಸರ್
ನಡಿಯಪ್ಪ, ಅಲ್ಲಿ ಸಿಗ್ತೀವಿ.
ಅಲ್ಲಲ್ಲ ಸರ್, ಯತ್ನಾಳ್ ಅವರು ತಮ್ಮ ಮೇಲೆ ಒಂದು ಆರೋಪ ಮಾಡಿದ್ದಾರೆ ಸರ್.
ಸಿಗೋ ಏನಂತ?
10% ಇದಕ್ಕೋಸ್ಕರ ಇದು ನೀರಾವರಿ ಸಚಿವರಾಗಿದ್ದಾರೆ DK Shivakumar ಅವರು.
ನೀರಾವರಿ ಸಚಿವರಾಗಿದ್ದಾರೆ.
ಸದ್ಯಕ್ಕೆ ಅವ್ರ ಪಾರ್ಟಿಲಿ ಅವ್ರ ಮೇಲೆ ಇರುವಂತ ಹೋರಾಟ ನಡೀತಾ ಇದೆಯಲ್ಲ, ಅದು ಸೆಟಲ್ ಮಾಡ್ಕೊಳ್ಳಿ.